का सिवा मराठों का छत्रपति इस दुनिया से रुखसत हो चुका है। मराठों की जमीन पर भी मुगलों का राज होगा।
शेर नहीं रहा, लेकिन छावा अभी भी जंगल में घूम रहा है। फाड़ देंगे मुगल सल्तनत की छाती, अगर मराठा साम्राज्य के विरुद्ध सोचने की जुर्रत की। हम शोर नहीं करते, सीधा शिकार करते हैं।
ಆತ್ಮೀಯರೇ, ಜನಕನ್ನಡ ವಾಹಿನಿಗೆ ಸ್ವಾಗತ. ಸಮಸ್ತ ಮರಾಠ ಸಮಾಜ ಸೇವಾ ಸಂಘ ಹುಬ್ಬಳ್ಳಿ ಇವರ ವತಿಯಿಂದ ದೇಶಾದ್ಯಂತ ಛತ್ರಪತಿ ಶ್ರೀ ಸಂಭಾಜಿ ಮಹಾರಾಜರ ಜೀವನ ಕುರಿತು ಭಾವ ಸಿಂಹದ ಮರಿ ಹಿಂದಿ ಚಲನಚಿತ್ರ ಬಿಡುಗಡೆಯಾಗಿದ್ದು, SMS ಸಂಘಟನೆಯಿಂದ 16/2/2025 ರವಿವಾರ ಸಾಯಂಕಾಲ 5 ಗಂಟೆಗೆ ಚಿತ್ರವನ್ನು ವೀಕ್ಷಿಸಲಾಯಿತು. ಫೆಬ್ರವರಿ 16ರಂದು ಛತ್ರಪತಿ ಶ್ರೀ ಶಿವಾಜಿ ಮಹಾರಾಜರ ಜಯಂತಿ ಪೂರ್ವಭಾವಿ ರಕ್ತದಾನ ಹಾಗೂ ಉಚಿತ ಆರೋಗ್ಯ ಮತ್ತು ನೇತ್ರ ತಪಾಸಣಾ ಶಿಬಿರ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ಶ್ರೀ ಶಿವಾಜಿ ಮಹಾರಾಜರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಉದ್ಘಾಟಿಸಿದ ಹಾನಗಲ್ ಶಾಸಕರು ಹಾಗೂ ಮರಾಠ ಸಮಾಜದ ಮುಖಂಡರು ಆದ ಶ್ರೀನಿವಾಸ್ ಮಾನೆ ಅವರು SMS ಅವರ ಕೆಲಸವನ್ನು ಶ್ಲಾಘನೆ ಮಾಡಿದರು. KLE cooperative ಆಸ್ಪತ್ರೆಯ ನಿರ್ದೇಶಕರಾದಂಥ ಶ್ರೀ ಶಂಕರಣ್ಣ ಮುನ್ನೋಳ್ಳಿ ಅವರು ಇಂದು ಇದು ಉಳಿದ ಜನರಿಗೆ ರಕ್ತದಾನ ಮಾಡಲು ಪ್ರೇರಣೆ ನೀಡುತ್ತದೆ ಎಂದರು. ಹಾಗೆ ಆಡಳಿತಾಧಿಕಾರಿ ಶ್ರೀ YF Hanji ಮಾತನಾಡುತ್ತಾ, SMS ಸಂಘಟನೆಯ ಉತ್ತಮ ಕೆಲಸಕ್ಕೆ ನಮ್ಮ ಆಸ್ಪತ್ರೆಯಿಂದ ಸದಾ ಸಹಕಾರ ನೀಡುವುದಾಗಿ ತಿಳಿಸಿದರು. ಕಾರ್ಯದರ್ಶಿಗಳಾದ ಲಿಂಗರಾಜ್ ಪಾಟೀಲ್ ಸ್ವಾಗತಿಸಿದರು. SMS ಉಪಾಧ್ಯಕ್ಷರಾದ ಸಂತೋಷ್ ಕೆರೆ ನಿರೂಪಣೆ ಮಾಡಿದರು ಮತ್ತು ಶಿಬಿರದ ಸಂಚಾಲಕರು ರಘು ಶಿಂದೆ ವಂದಿಸಿದರು. ಇದೇ ಸಂದರ್ಭದಲ್ಲಿ ರಾಷ್ಟ್ರೋತ್ಥಾನ ರಕ್ತ ಕೇಂದ್ರ ಮುಖ್ಯಸ್ಥರು ಶ್ರೀ ದತ್ತಮೂರ್ತಿ ಕುಲಕರ್ಣಿ, ಬೀರಪ್ಪ ಕುರಿ, ಸಮಸ್ತ ಮರಾಠ ಸಮಾಜ ಹುಬ್ಬಳ್ಳಿ ಅಧ್ಯಕ್ಷರಾದ ದಯಾನಂದ್ ಚವ್ಹಾಣ್, ಉಪಾಧ್ಯಕ್ಷರಾದ ಸಂತೋಷ್ ಖೈರೆ, ಪ್ರಧಾನ ಕಾರ್ಯದರ್ಶಿ ಬಸವಂತ ಶಿಂದೆ, ಖಜಾಂಚಿ ಮಂಜುನಾಥ್ ಚವ್ಹಾಣ್, ಶಿಬಿರದ ಸಂಚಾಲಕರ ಪ್ರಮುಖರಾದ ಶಿವಾಜಿ ಜಾಧವ್, ರಾಮಚಂದ್ರ ಯಾದವ್, ಪರಶುರಾಮ್ ಶಿಂದೆ, ವಿಠಲ್ ಕಾಟ್ಕರ್, ದಯಾನಂದ್ ಧನಮದೆ ಮತ್ತು ಸಮಾಜದ ಗುರು ಹಿರಿಯರು ಉಪಸ್ಥಿತರಿದ್ದರು. ಇದೇ ವೇಳೆ ರಕ್ತದಾನಿಗಳಿಗೆ ಸಂಘಟನೆಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸಲಾಯಿತು. ಉಚಿತ ಆರೋಗ್ಯ ಹಾಗೂ ನೇತ್ರ ತಪಾಸಣೆಯನ್ನು ಮಾಡಿಸಿದ ಫಲಾನುಭವಿಗಳು ಸಮಾಜಕ್ಕೆ ಶುಭ ಹಾರೈಸಿದರು. ದಯವಿಟ್ಟು ಜನಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಬೇಕಂತ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು. ನಮಸ್ತೆ.
ಇವತ್ತು ಮುಖ್ಯ ಅತಿಥಿಗಳಾಗಿ ನಿಮ್ಮ ಸಮಾಜದಷ್ಟೇ ಅಲ್ಲ, ಎಲ್ಲರ ನಾಯಕರವರು, ಎಲ್ಲ ಆತ್ಮೀಯರಾದಂಥ ಶ್ರೀನಿವಾಸ್ ಮಾನೆಯವರು ಕೂಡ ಆಗಮಿಸಿದ್ದಾರೆ. ಅವರಿಗೆ ನಾವು ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ ಮಾಡ್ತೀನಿ. ಹಾಗೆಯೇ ಈ ನಮ್ಮ ಸಂಸ್ಥೆಯ ಟ್ರಸ್ಟಿ ಅಧ್ಯಕ್ಷರು, ಕೆಎಲ್ಇ ಸಂಸ್ಥೆಯ ನಿರ್ದೇಶಕರು ಮತ್ತು ಈ ಆಸ್ಪತ್ರೆ ಇರುವಂಥ ಶ್ರೀ ಶಂಕರಣ್ಣ ಮುನ್ನೋಳಿ ಅವರನ್ನು ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಬಂದಂಥ ಎಲ್ಲ ಯುವ ಮಿತ್ರರಿಗೆ ಮತ್ತೊಮ್ಮೆ ಸ್ವಾಗತ ಕೊಡ್ತಾ, ಈ ಒಂದು ಸಂದರ್ಭದಲ್ಲಿ ಶ್ರೀ ಶ್ರೀನಿವಾಸ್ ಮಾನೆಯವರು ಇಲ್ಲಿ ನಮ್ಮ ಜೊತೆ ಬಂದಿದ್ದಾರೆ. ಅವರಿಗೆ ಒಂದು ಚಿಕ್ಕ ಒಂದು ಗೌರವವನ್ನು ಇಲ್ಲ.